ಪುಟ್ಟ ಮೋಲಿ ಒಂದು ಸಣ್ಣ ಸುಂದರ ಪಟ್ಟಣದಲ್ಲಿ ವಾಸಿಸುತ್ತಿದ್ದಳು. ಅವಳ ಸಣ್ಣ ಮನೆಯನ್ನು ಪರ್ವತದ ಬಳಿ ಸುಂದರವಾದ ನದಿಯ ದಡದಲ್ಲಿ ನಿರ್ಮಿಸಲಾಗಿದೆ. ಅವಳು ತನ್ನ ಹೆತ್ತವರಿಗೆ ಏಕೈಕ ಮಗಳು. ಅವರು ತುಂಬಾ ಶ್ರೀಮಂತರಲ್ಲದಿದ್ದರೂ ಅವರು ಸಂತೋಷದಿಂದ ವಾಸಿಸುತ್ತಿದ್ದರು. ಅವಳ ಮನೆ ಬೃಹತ್ ಮರಗಳು ಮತ್ತು ಸುಂದರವಾದ ಸಸ್ಯಗಳಿಂದ ಸುತ್ತುವರೆದಿತ್ತು. ಅದೊಂದು ಒಂದೇ ಹಾಸಿಗೆಯ ಮನೆಯಾಗಿತ್ತು. ಅದು ಕಾಡಿನಿಂದ ಮಾಡಲ್ಪಟ್ಟಿತ್ತು. ಮೋಲಿ ತನ್ನ ಮನೆಯನ್ನು ತುಂಬಾ ಇಷ್ಟಪಡಲಿಲ್ಲ. ಮನೆ ತುಂಬಾ ಚಿಕ್ಕದಾಗಿದೆ ಮತ್ತು ತುಂಬಾ ಅಚ್ಚುಕಟ್ಟಾಗಿಲ್ಲ ಎಂದು ಅವಳು ಭಾವಿಸಿದಳು. ಪುಟ್ಟ ಮೋಲಿ ಪರ್ವತವನ್ನು ತುಂಬಾ ಇಷ್ಟಪಡುತ್ತಿದ್ದಳು. ಕಡಿದಾದ ಮತ್ತು ಜಡವಾದ ಪರ್ವತವು ಚಿನ್ನದ ಕಿಟಕಿಗಳನ್ನು ಹೊಂದಿರುವ ಮನೆಯಂತಹ ಸುಂದರವಾದ ಆದರೆ ಪಾಳುಬಿದ್ದ ಕೋಟೆಯನ್ನು ಹೊಂದಿತ್ತು. ಹೌದು, ಹೊಳೆಯುವ ಚಿನ್ನದ ಕಿಟಕಿಗಳಿಂದಾಗಿ ಪರ್ವತದ ಮೇಲಿನ ಮನೆಯನ್ನು ಅವಳು ಇಷ್ಟಪಟ್ಟಳು. ಕಿಟಕಿಗಳು ಎಷ್ಟು ಸುಂದರವಾಗಿ ಹೊಳೆಯುತ್ತಿದ್ದವು ಮತ್ತು ಹೊಳೆಯುತ್ತಿದ್ದವು ಎಂದರೆ ಪುಟ್ಟ ಮೋಲಿ ಸಂಪೂರ್ಣವಾಗಿ ಮಂತ್ರಮುಗ್ಧಳಾಗಿದ್ದಳು. ಹೊಳೆಯುವ ಚಿನ್ನದ ಕಿಟಕಿಗಳಿಗಾಗಿ ಅವಳು ಹುಚ್ಚಳಾದಳು ಮತ್ತು ಅವಳು ತನ್ನ ಮನೆಯನ್ನು ಹೆಚ್ಚು ದ್ವೇಷಿಸಲು ಪ್ರಾರಂಭಿಸಿದಳು. ಆದರೂ ಪುಟ್ಟ ಮೋಲಿ ತುಂಬಾ ಸಿಹಿಯಾಗಿದ್ದಳು ಮತ್ತು ಅವಳ ಕುಟುಂಬವು ಅನುಭವಿಸುತ್ತಿರುವ ಕಷ್ಟಗಳನ್ನು ಅವಳು ಅರ್ಥಮಾಡಿಕೊಂಡಳು. ಆದ್ದರಿಂದ ಅವಳು ಎಲ್ಲವನ್ನೂ ಮೌನವಾಗಿ ಒಪ್ಪಿಕೊಂಡಳು. ಆದರೂ ಅವಳ ಆಸೆ ಬೆಳೆಯುತ್ತಲೇ ಹೋಯಿತು. ವರ್ಷಗಳು ಕಳೆದವು ಮತ್ತು ಅವಳು ಬೇಗನೆ ಬೆಳೆದಳು. ಅವಳು ಹನ್ನೆರಡು ವರ್ಷ ವಯಸ್ಸಿನವಳಾಗಿದ್ದಳು ಮತ್ತು ಚಿನ್ನದ ರಾಜಕುಮಾರಿಯಂತೆ ತುಂಬಾ ಸುಂದರವಾಗಿ ಕಾಣುತ್ತಿದ್ದಳು. ಅವಳು ಚಿನ್ನದ ಕಿಟಕಿಗಳನ್ನು ಹೊಂದಿರುವ ಮನೆಯಲ್ಲಿ ವಾಸಿಸಬೇಕು, ಹಳೆಯ ಮರದ ಮನೆಯಲ್ಲಿ ಅಲ್ಲ ಎಂದು ಅವಳು ನಂಬಿದ್ದಳು. ಅವಳು ದೊಡ್ಡವಳಾಗುತ್ತಿದ್ದಂತೆ ಅವಳ ತಾಯಿ ಅವಳನ್ನು ತನ್ನ ಮನೆಯ ಸುತ್ತಲೂ ಚಲಿಸಲು ಅನುಮತಿಸಿದರು. ಇದು ಮೋಲಿಗೆ ರಜಾದಿನವಾಗಿತ್ತು ಮತ್ತು ಅವಳು ನದಿಯ ಬಳಿಯ ತೋಟದಲ್ಲಿ ಅಲೆದಾಡಲು ಬಯಸುತ್ತೇನೆ ಎಂದು ತನ್ನ ತಾಯಿಯನ್ನು ವಿನಂತಿಸಿದಳು. ಅವಳ ತಾಯಿ ಕೂಡ ಒಪ್ಪಿದಳು ಮತ್ತು ಅಷ್ಟು ದೂರ ಹೋಗದಂತೆ ಹೇಳಿದಳು. ಮೋಲಿ ಪರ್ವತವನ್ನು ಏರಲು ಮತ್ತು ಚಿನ್ನದ ಕಿಟಕಿಗಳೊಂದಿಗೆ ಮನೆಯೊಳಗೆ ಇಣುಕಿ ನೋಡಲು ನಿರ್ಧರಿಸಿದಳು. ಅವಳು ತನ್ನ ಬೈಸಿಕಲ್ ತೆಗೆದುಕೊಂಡು ಪರ್ವತದ ತುದಿಯನ್ನು ತಲುಪುವತ್ತ ತನ್ನ ಪ್ರಯಾಣವನ್ನು ಪ್ರಾರಂಭಿಸಿದಳು. ಪರ್ವತದ ಮೇಲೆ ಪಾಳುಬಿದ್ದ ಮನೆಯ ಕಡೆಗೆ ಪರ್ವತದಲ್ಲಿ ಕಿರಿದಾದ ರಸ್ತೆಯನ್ನು ಅವಳು ಕಂಡುಕೊಂಡಳು. ಅನೇಕ ಹೋರಾಟಗಳೊಂದಿಗೆ ಅವಳು ಪರ್ವತದ ತುದಿಯನ್ನು ತಲುಪಿದಳು. ಅತ್ಯಂತ ಕೊಳಕು ಮನೆಯನ್ನು ನೋಡಿ ಅವಳು ತುಂಬಾ ಆಘಾತಕ್ಕೊಳಗಾದಳು. ವಾಸ್ತವಕ್ಕೆ ಕಪ್ಪು ಕಿಟಕಿಗಳನ್ನು ಹೊಂದಿರುವ ಹಾನಿಗೊಳಗಾದ ಕೋಟೆ. ಅವಳು ತನ್ನ ಮನೆಯಿಂದ ನೋಡುತ್ತಿದ್ದದ್ದು ಪರ್ವತದಲ್ಲಿರಲಿಲ್ಲ. ಹೌದು, ಪರ್ವತದ ಮಡಿಲಿನಿಂದ ಅವಳು ನೋಡಿದ ಚಿನ್ನದ ಕಿಟಕಿಗಳು ವಾಸ್ತವಕ್ಕೆ ಕತ್ತಲೆ ಮತ್ತು ಕೊಳಕು ಕಿಟಕಿಗಳ ಪ್ರತಿಬಿಂಬವಾಗಿತ್ತು. ಅವಳು ತುಂಬಾ ಅಸಮಾಧಾನಗೊಂಡಳು ಮತ್ತು ಪದಗಳನ್ನು ಕಳೆದುಕೊಂಡಿದ್ದರಿಂದ ಸ್ವಲ್ಪ ಸಮಯದವರೆಗೆ ಮೌನವಾಗಿ ಕುಳಿತಳು. ಅವಳ ಆಸೆ ಮಾಯವಾಯಿತು. ಇದ್ದಕ್ಕಿದ್ದಂತೆ ಅವಳು ತನ್ನ ಮನೆಯತ್ತ ನೋಡಿದಳು. ಅವಳೊಳಗಿನ ಕಿಟಕಿ ಚಿನ್ನದಂತೆ ಹೊಳೆಯುತ್ತಿತ್ತು. ನೀರಿನಲ್ಲಿ ಪ್ರತಿಫಲಿಸುವ ಸೂರ್ಯನ ಕಿರಣಗಳು ಕಿಟಕಿಯನ್ನು ಹೊಳೆಯುವಂತೆ ಮಾಡುತ್ತದೆ ಎಂದು ಅವಳು ಅರಿತುಕೊಂಡಳು.
ಸತ್ಯವೆಂದರೆ ಅವಳು ತನ್ನ ಕನಸಿನ ಮನೆಯಲ್ಲಿ ವಾಸಿಸುತ್ತಿದ್ದಳು, ಸುಂದರವಾದ ಚಿನ್ನದ ಕಿಟಕಿಗಳನ್ನು ಹೊಂದಿರುವ ಮನೆಯಲ್ಲಿ. ಅವಳದನ್ನು ತಡವಾಗಿ ಅರಿತುಕೊಂಡಳು. ಅವಳು ವರ್ಷಗಳಿಂದ ಕನಸು ಕಂಡದ್ದು ಈಗ ಕಣ್ಮರೆಯಾಯಿತು. ಆದ್ದರಿಂದ ಎಲ್ಲ ಹೊಳೆಯುವುದು ಚಿನ್ನವಲ್ಲ ಎಂದು ಅರ್ಥ ಮಾಡಿಕೊಳ್ಳಿ.